2.5 ಕೋಟಿ ವೋಟ್ಸ್ ಏನ್ ಬಂದಿದೆ ಅದೇ ಉತ್ತರ. ಗೆದ್ದಿದ್ದೀನಿ ಅನ್ಸುತ್ತೆ ನನಗೆ, ಅಲ್ಲೇ ಗೆದ್ದಿದ್ದೀನಿ ಅನ್ಸುತ್ತೆ. ನನಗೆ ಆಸೆ ಇತ್ತು, ಆದರೂ ಕೂಡ ಭಾಳ ಖುಷಿ ಇದೆ ರನ್ನರ್ ಅಪ್ ಆಗಿರೋದ್ರಲ್ಲೇ. ಹೇಳಿದ್ದೆ ಗೆದ್ರೆ ಆ ಹಣ ನಾನು ಇಟ್ಕೊಳ್ಳಲ್ಲ ಅಂತ. ಬಂದಿರೋ ಹಣ ಬೈಕು ಹಣನ ಯಾರಾದರೂ ಮಕ್ಕಳು ಆಪ್ರೇಷನ್ಗೆ, ಯಾಕೆಂದ್ರೆ ನನಗೆ ಗೊತ್ತು ಬಡ ಮಕ್ಕಳು ಎಷ್ಟು ಕಷ್ಟಪಟ್ಟು ಆಪ್ರೇಷನ್ ಮಾಡಿಸ್ತಾರೆ ಅಂತ. ಬಂದಿರೋ ಹಣನ ನನಗೇನು ಹಣ ಕೊಟ್ಟಿದ್ದಾರೆ ಅದನ್ನು ಯಾವ್ದಾದ್ರು ಮಕ್ಕಳ ಆಪ್ರೇಷನ್ ಕೊಡ್ತೀನಿ. ಆ ಬೈಕ್ನ ಬೆಂಗಳೂರಲ್ಲಿ ಯಾರು ಬೈಕ್ ಸೈಕಲ್ಲೆಲ್ಲ ಡೆಲಿವರಿ ಮಾಡ್ತಾರೆ ಅಂಥವ್ರಿಗೆ ಆ ಬೈಕ್ನ ನಾನು ಉಡುಗೊರೆಯಾಗಿ ಬಂದಿರೋ ಬೈಕ್ನ ಕೊಡ್ತೀನಿ. ಒಳ್ಳೇದಾಗ್ಲಿ ಎಲ್ರಿಗೂ, ನಾಡಿನ ಜನರಿಗೆ ಯಾರ್ಯಾರು ವೋಟ್ ಮಾಡಿದ್ದಾರೆ ಎಲ್ರಿಗೂ ಸಾಷ್ಟಾಂಗ ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.